ಹಾಯ್ ಗಾಯ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾವು ನಮ್ಮ ದೊಡ್ಡಮ್ಮನ ಊರಿಗೆ ಹೋಗ್ತಿದ್ದೀವಿ. ಬಸ್ ಬಂತು, ಅದೇ ಅದು ಖಾಲಿ ಬಸ್ಸೇನೆ. ಅದು ಬರೋ ಅಷ್ಟರಲ್ಲಿ ಎಲ್ಲ ಜನ ಎಲ್ಲ ತುಂಬ್ಕೊಬಿಟ್ರು. ಆ ಕಡೆಯಿಂದ ಕಿಟಕಿ ಸೀಟೆಲ್ಲ ರಿಸರ್ವ್ ಮಾಡಿಬಿಟ್ಟಿದ್ರು. ನನ್ನೇ ಫಸ್ಟೇ ಹತ್ಸಿದ್ರು ಸೀಟ್ ಇಳಿ ಅಂತ. ಬಟ್ ಎಲ್ಲ ಆಲ್ರೆಡಿ ರಿಸರ್ವ್ ಆಗಿಬಿಟ್ಟಿತ್ತಲ್ಲ, ಅದಕ್ಕೆ ನಾನು ಸುಮ್ಮನೆ ನಿಂತಿದ್ದೆ. ಏನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ. ಆಮೇಲೆ ಯಾರೋ ಅಂಕಲ್ಲು ಸೀಟ್ ಬಿಟ್ಕೊಟ್ರು. ಯಪ್ಪ, ಆಮೇಲೆ ಸದ್ಯ ಸೀಟ್ ಸಿಕ್ತು, 2 ಸೀಟ್ ಸಿಕ್ತು. ಅದರಲ್ಲೇ 4 ಜನ ಅಡ್ಜಸ್ಟ್ ಮಾಡಿಕೊಂಡು ಕೂತ್ಕೊಂಡ್ವಿ. ಎಷ್ಟೊಂದು ಜನಕ್ಕೆ ಸೀಟೇ ಇರಲಿಲ್ಲ, ಎಲ್ಲ ನಿಂತೇ ಇದ್ದರು. ನಮ್ಮ ಅಪ್ಪಂಗೆ ನಮ್ಮನ್ನ ಬಿಟ್ಟಿರೋಕ್ಕೆ ಇಷ್ಟ ಇರಲಿಲ್ಲ, ಅದಕ್ಕೆ ಬೇಜಾರು ಮಾಡಿಕೊಂಡು ಕಳಿಸ್ಕೊಟ್ರು. ಎಲ್ಲ ನಿದ್ದೆ ಮಾಡ್ಕೊಂಡು ಬರೋ ಅಷ್ಟೊತ್ತಿಗೆ ನಾಗಮಂಗಲದ ಹತ್ರ ಬಂದೇ ಬಿಟ್ಟಿದ್ವಿ. ನಾವು ಮೈಸೂರಿಂದ ನಾಗಮಂಗ್ಲಕ್ಕೆ ಹೋಗ್ಬೇಕಾದ್ರೆ ನಮಗೆ ಮೇಲ್ಕೋಟೆ ಸಿಗುತ್ತೆ. ಇವತ್ತು ವೈಕುಂಠ ಏಕಾದಶಿ ಆದ್ರಿಂದ ವೆಂಕಟೇಶ್ವರನ ದರ್ಶನ ಮಾಡೋಕ್ಕೆ ಜನ ಎಲ್ಲ ಅಲ್ಲೇ ಇಳ್ಕೊಂಡ್ರು. ಗಾಯ್ಸ್, ನಾವು ನಾಗಮಂಗ್ಲಕ್ಕೆ ಬಂದೇ ಬಿಟ್ವಿ ಗಾಯ್ಸ್. ಪುರಾಣ ಪ್ರಸಿದ್ಧ ದೇವಾಲಯಗಳ ನಾಡು ನಾಗಮಂಗಲಕ್ಕೆ ಸುಸ್ವಾಗತ. ಬಸ್ ಇಳೀತಿದ್ದಂಗೆ ಅಲ್ಲೊಂದು ದೊಡ್ಡ ಗುಡಿ ಕಾಣಿಸುತ್ತೆ. ಅಲ್ಲಿ ಚೆನ್ನಾಗಿ ಪೂಜೆ ಮಾಡಿರ್ತಾರೆ, ಯಾಕಂದರೆ ಇವತ್ತು ವೈಕುಂಠ ಏಕಾದಶಿ ಅಲ್ವಾ. ಇದು ತುಂಬ ಹಳೆ ಕಾಲದ ದೇವಸ್ಥಾನ. ಇದರ ಹೆಸರು ಸೌಮ್ಯಕೇಶವ ಸ್ವಾಮಿ ಅಂತ. ಈಗ ಫಸ್ಟು ಮನೆಗೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಹೋಗ್ತಿದ್ದಂಗೆ ಎಲ್ಲರನ್ನೂ ಮಾತಾಡಿಸಿ ರಮಣ್ಣ ಆಟ ಆಡಿಸ್ಕೊಂಡು ಆ್ಯಕ್ಚುಲಿ ನಮ್ಮ ದೊಡ್ಡಮ್ಮನ ಮನೆ ಟೆರೆಸ್ ಮೇಲಿಂದ ನಿಂತ್ಕೊಂಡು ನೋಡಿದ್ರೆ ಒಂದು 2-3 ದೇವಸ್ಥಾನ ಅಲ್ಲೇ ಕಾಣಿಸುತ್ತೆ. ಇಲ್ಲೊಂದು, ಇಲ್ಲೊಂದು, ಅಲ್ಲೊಂದು ನೋಡ್ಬೋದು ನೀವೇನೆ. ನಾವೆಲ್ಲ ಬಂದಿದ್ವಲ್ಲ, ಅದಕ್ಕೇ ನಮ್ಮ ದೊಡ್ಡಪ್ಪ ದೊಡ್ಡಮ್ಮ ಒಂದೆರಡು ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತೀವಿ ಅಂತ ಕರೆದ್ರು. ಅದಕ್ಕೆ ಎಲ್ಲರೂ ಹೋದ್ವಿ.
ಕಾರ್ ಯಾರ್ದು? ಹಾ, ನಿಂಗೆ ಅತ್ತ. ಫೈಟಿಂಗ್ ಹೆಂಗಪ್ಪ ಆಡೋದು? ಫೈಟಿಂಗ್ ಆಡೋದು ಹೆಂಗಪ್ಪ ತೋರ್ಸು. ಡಿಶು ಮಾಡು, ಡಿಶು ಮಾಡಿ. ಹಿಂಗೆ ಹಿಂಗೆ ಕೈ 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 ಹಿಂಗ್ ಮಾಡ್ಬಿಟ್ಟು. ಇನ್ನೊಂದ್ಸರಿ, ಇನ್ನೊಂದ್ಸರಿ.
ಹಾಯ್, ನನ್ನ ಹೆಸರು ಮೋಹಿತ್. ನಾವಿವತ್ತು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ನಮ್ಮ ತಮ್ಮ ರಮಣ್ಣ ಆಟ ಆಡಿಸ್ತಿದ್ರೆ ಟೈಮ್ ಹೋಗೋದೇ ಗೊತ್ತಾಗಲ್ಲ. ಅವನೆಷ್ಟು ಆಟ ಆಡೋದು ಕಲ್ತಿದ್ದಾನೆ ಅಂದರೆ ದೇವಸ್ಥಾನ ಬಂದಿದ್ದೇ ಗೊತ್ತಾಗಿಲ್ಲ. ನಾವು ಫಸ್ಟ್ ಹೋಗಿದ್ದ ದೇವಸ್ಥಾನದ ಹೆಸರು ಬೆಟ್ಟದ ನರಸಿಂಹಸ್ವಾಮಿ.
ಜ್ವರ ಆಯ್ತಾನ?
ಇದು ಕೋಟೆ ಬೆಟ್ಟದಲ್ಲಿರೋ ಕಂಬದ ನರಸಿಂಹಸ್ವಾಮಿ ದೇವಸ್ಥಾನ. ಗಾಡಿ ದೇವಸ್ಥಾನದ ಹತ್ರ ಹೋಗ್ತಿತ್ತು, ಬಟ್ ಆದರೂ ನಾವು ಬೆಟ್ಟ ಹತ್ಕೊಂಡು ಹೋಗೋಣ ಅಂತ ಇಳ್ಕೊಂಡ್ವಿ. ನಮ್ಮ ದೊಡ್ಡಪ್ಪ ಕಾರ್ ತಿನ್ನಿಸ್ಬಿಟ್ಟು ಬರೋಣ ಅಂತ ಹೋದರು. ಬೆಟ್ಟ ಸ್ವಲ್ಪ ಚಿಕ್ಕದೇ ಇತ್ತು, ನಾವೆಲ್ಲ ಹತ್ತಿದ್ವಿ. ಮಕ್ಕಳೆಲ್ಲ ಫಸ್ಟೇ ಹೊರ್ಟೋಗಿದ್ವಿ, ದೊಡ್ಡವರೆಲ್ಲ ನಿಧಾನಕ್ಕೆ ಬಂದರು. ಎಲ್ಲರೂ ಬಂದ್ವಿ, ಪಾದದ ಹತ್ರ ಬಂದ್ವಿ. ಅಲ್ಲಿ ಬರ್ತಿದ್ದಂಗೆ ನರಸಿಂಹಸ್ವಾಮಿ ಸ್ಟ್ಯಾಚ್ಯೂ ಇತ್ತು. ಅದು ನೋಡಿದ್ರೇ ಮೈ ಜುಮ್ ಅಂತಿತ್ತು.
ಹ್ಮ್.
ಹೊರಟ್ವಿ ನಾವು. ನಮ್ಮ ದೊಡ್ಡಮ್ಮ ಒಂದು ಸ್ಟೋರಿ ಹೇಳಿದ್ರು, ಕೇಳಿಸ್ಕೊಳ್ಳಿ ಹಂಗೇನೆ.
ಕೈಗೆ ಬಿಸ್ಕೊಂಡ್ರೆ ಚಿಕನ್ ಸಾಂಬಾರು, ಅನ್ನ ಸಾರು ಕಲ್ಸ್ಬಿಟ್ಟು ಕೊಟ್ಬಿಟ್ಟವ್ರೆ ಸಂಕ್ರಾಂತಿ ಹಬ್ಬದ ದಿನ ಶನಿವಾರ.
ಹ್ಮ್. ಹ್ಮ್. ಆಮೇಲೆ
ವಾಪಸ್ ಯಾರಿಗೋ ಕೊಟ್ಬಿಟ್ಟೆ. ಹಂಗ್ ಕೊಡ್ಬಾರ್ದು, ಯಾಕೆ ಕೊಟ್ರಿ ಪ್ರಸಾದ, ಕೈ ಬಂದು ಕೊಡ್ಬಾರ್ದು.
ಇದಾದ್ಮೇಲೆ ಎಲ್ಲ ನಾವು ದೇವಸ್ಥಾನದ ಒಳಗಡೆ ಹೋಗೋಣ ಅಂತ ಎಲ್ಲರೂ ಮುಂಬಾಗ್ಲಿಗೆ ಹೋದ್ವಿ. ಎಲ್ಲ ಎಂಟ್ರೆನ್ಸಿಗೆ ಬಂದ್ವಿ. ಎಂಟ್ರೆನ್ಸಿಗೆ ಬಂದು ಒಳಗೆ ಹೋದ್ವಿ. ಒಳಗೆ ಹೋದ್ಮೇಲೆ ಅಲ್ಲೆಲ್ಲ ತುಂಬ ಚೆನ್ನಾಗಿತ್ತು, ಎಲ್ಲ ಕ್ಲೀನಾಗಿ ಇಟ್ಕೊಂಡಿದ್ರು. ಇದೇ ಕಂಬದ ನರಸಿಂಹಸ್ವಾಮಿ ದೇವರು. ಪೂಜೆ ಎಲ್ಲ ಚೆನ್ನಾಗಿ ಮಾಡಿದ್ರು, ಎಲ್ಲರಿಗೂ ಚೆನ್ನಾಗಿ ದರ್ಶನ ಆಯಿತು. ಎಲ್ಲರಿಗೂ ಹಣೆಗೆ ಅವರೆಲ್ಲ ಕುಂಕುಮ ಇಟ್ಟು ತೀರ್ಥ ಹಾಕಿದ್ರು, ತೀರ್ಥ ಕೊಟ್ಟರು. ಎಲ್ಲ ನಮಸ್ಕಾರ ಮಾಡಿಕೊಂಡು ಆಮೇಲೆ ಲಾಸ್ಟಲ್ಲಿ ಎಲ್ಲ ಅಲ್ಲಿ ಕೂತ್ಕೊಳ್ಳೋಕ್ಕೆಲ್ಲ ಚೆನ್ನಾಗಿ ಜಾಗ ಮಾಡಿದರು. ಎಲ್ಲ ಕುತ್ಕೊಂಡ್ವಿ, ಕುತ್ಕೊಂಡು ಆಟ ಆಡಿದ್ವಿ. ನಾನು ಫೋಟೋ ತಕ್ಕೊಳ್ಳೋಣ ಅಂತ ಆ ಕಡೆ ಈ ಕಡೆ ಪ್ಲೇಸ್ ಹುಡುಕ್ತಾ ಇದ್ದೆ. ನನ್ನ ತಮ್ಮ ಅವರೆಲ್ಲ ಆಟ ಆಡ್ತಿದ್ರು ರಮಣ್ ಜೊತೆ. ಇವರಿಬ್ಬರು ಏನೋ ಕಿತಾಪತಿ ಮಾಡ್ಕೊಂಡು ಕೂತಿದ್ರು. ಆಮೇಲೆ ಇಲ್ಲಿ ಎಲ್ಲ ಕುತ್ಕೊಂಡು ಆಟ ಆಡ್ತಿದ್ರು, ಜಾರ್ಕೊಂಡು ಬಂದ್ವಿ ಎಲ್ಲ. ಆಮೇಲೆ ರನ್ನಿಂಗ್ ರೇಸ್ ಮಾಡೋಣ ಅಂತ ಇಲ್ಲಿಂದ ಓಡ್ತಿದ್ವಿ ನಾವೆಲ್ಲ. ನಾನೇ ಫಸ್ಟ್ ಬಂದೆ ಅದರಲ್ಲಿ. ಎಲ್ಲ ಚಿಕ್ಕ ಚಿಕ್ಕ ಮಕ್ಕಳಲ್ವಾ, ಅದಕ್ಕೆ. ಆಮೇಲೆ ಲಾಸ್ಟಲ್ಲಿ ಫೋಟೋ ತೆಗೆಸ್ಕೊಂಡ್ವಿ. ಫೋಟೋ ತೆಗೆಸ್ಕೊಂಡು ಕಾರಲ್ಲಿ ಹೊರಟ್ವಿ. ನರಸಿಂಹಸ್ವಾಮಿ ದೇವಸ್ಥಾನದಿಂದ ಹೊರಟ್ವಿ. ಆಮೇಲೆ ಎಲ್ಲಿಗೆ ಹೋದ್ವಿ ಗೊತ್ತಾ?
ರಮಣ್, ಯೇ, ಹಾಯ್ ಮಾಡಪ್ಪ, ಹಾಯ್ ಮಾಡಪ್ಪ, ಹಾಯ್ ಮಾಡಪ್ಪ, ಹಾಯ್, ಯೇ.
ಈ ಬೆಟ್ಟದ ಹೆಸರು ಕೋಟೆ ಬೆಟ್ಟ ಅಂತ. ಇದು ಅಷ್ಟೊಂದೇನು ದೊಡ್ಡ ಬೆಟ್ಟ ಅಂತ ಅನ್ನಿಸ್ಲಿಲ್ಲ, ಬಟ್ ನಾವು ಫಸ್ಟ್ ಹೋಗಿದ್ದಕ್ಕಿಂತ ದೊಡ್ಡದಿತ್ತು. ನಮಗೇನು ಕಾಲು ನೋವು ಬರಲಿಲ್ಲ, ಯಾಕಂದರೆ ನಮಗೆ ಚಾಮುಂಡಿ ಬೆಟ್ಟ ಹತ್ತಿ ಅಭ್ಯಾಸ ಇತ್ತಲ್ಲ. ಬೇರೆ ಎಲ್ಲರಿಗೂ ಸ್ವಲ್ಪ ಕಾಲು ನೋವು ಅಂತ ಆ ಥರ ಬಂತು. ಹೋಗ್ತಾ ಹೋಗ್ತಾ ಒಂದು ಗಣಪತಿ ದೇವಸ್ಥಾನ ಸಿಕ್ತು. ಗಣಪತಿ ದೇವಸ್ಥಾನ ಸಿಕ್ಕಾದ್ಮೇಲೆ ಬಂದ್ವಿ ನಾವು. ದರ್ಶನ ಮಾತ್ರ ತುಂಬ ಚೆನ್ನಾಗಾಯಿತು. ಪಾದ ನಮಸ್ಕಾರ ಮಾಡ್ಕೊಂಡು ಒಳಗೋದ್ವಿ ನಾವು. ಹೊರ್ಗಡೆ ಎಲ್ಲ ಡೆಕೋರೇಷನ್ ಎಲ್ಲ ಮಾಡಿದರು.
ಇಲ್ಲಿರೋ ದೇವ್ರ ಹೆಸರು ವೆಂಕಟರಮಣ ಸ್ವಾಮಿ ಮತ್ತು ಲಕ್ಷ್ಮೀದೇವಿ. ದೇವರಿಗೆ ಏಕಾದಶಿ ಪ್ರಯುಕ್ತ ಬೆಣ್ಣೆ ಅಲಂಕಾರ ಮಾಡಿದರು. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ನೀವೇ ನೋಡ್ಬೋದು, ಲಕ್ಷ್ಮೀ ದೇವರು ಇದು, ಇನ್ನೊಂದು ವೆಂಕಟರಮಣ ಸ್ವಾಮಿ. ಅಲ್ಲಿರೋ ಲಕ್ಷ್ಮೀ ದೇವಿ ಗುಹೆ ಒಳಗಿರೋ ಥರ ಮಾಡಿದ್ದಾರೆ. ಅದನ್ನೆಲ್ಲ ಮುಗಿಸ್ಕೊಂಡು ನಾವು ಮೇಲ್ಗಡೆ ವ್ಯೂ ಪಾಯಿಂಟ್ ಥರ ಮಾಡಿದ್ದಾರೆ. ಅಲ್ಲಿ ನಿಂತ್ಕೊಂಡು ನೋಡಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸನ್ಸೆಟ್ ಅದು ಮಾತ್ರ ಸಖತ್ತಾಗಿದೆ. ಅದಾದಮೇಲೆ ನಾವು ಕೆಳಗಡೆ ಇಳಿಯೋಣ ಇಳಿಯೋಣ ಅಂತ ಎಲ್ಲ ಇಳೀತಾ ಇದ್ವಿ. ಇಳಿಬೇಕಾದ್ರೆ ತುಂಬ ಕನ್ಫ್ಯೂಷನ್ ಆಗುತ್ತೆ. ಫಾಸ್ಟ್ ಫಾಸ್ಟಾಗಿ ಇಳೀತಿರ್ತೀವಲ್ಲ, ತುಂಬ ಕನ್ಫ್ಯೂಷನ್ ಆಗುತ್ತೆ. ನಮ್ಮಮ್ಮ ಇನ್ನೂ ಫೋಟೋ ತೆಗೆಸ್ಕೊತಾ ಇದ್ರು. ಇನ್ನೇನು ಹತ್ರ ಬಂದ್ವಿ, ಇಳೀತಾ ಇದ್ವಿ, ಸಿಕ್ತು. ಅಲ್ಲೆಲ್ಲ ತಿಂಡಿ ತಿನ್ನೋದೆಲ್ಲ ಇಟ್ಟಿದ್ರು, ಬಟ್ ಏನೂ ಚೆನ್ನಾಗಿರಲಿಲ್ಲ. ಚೆನ್ನಾಗಿರಲಿಲ್ಲ ಅಂದ್ಕೊಂಡು ಹೊರಟ್ವಿ ಎಲ್ಲ. ನಾವು ನಮ್ಮ ಸಿರಿಯಕ್ಕ ಜಾನಕ್ಕನ ತುಂಬ ಮಿಸ್ ಮಾಡ್ಕೊಂಡ್ವಿ. ಅವ್ರಿಗೆ ಸ್ಕೂಲ್ ಇರೋದ್ರಿಂದ ಅವರು ಯಾರೂ ಬರಲಿಲ್ಲ. ಅವ್ರನ್ನ ಕರ್ಕೊಬರೋಣ ಅಂತ ಹೋದ್ವಿ. ಆಯ್ ಸಿರಿಯಕ್ಕ, ಬನ್ನಿ ಬನ್ನಿ.
ನಮ್ಗೆ ಎಷ್ಟು ವಿಡಿಯೋ ಮಾಡ್ಸು ಗೊತ್ತು? ಎರಡು ಬಟ್ಟೆ ಹಾಕೊಂಡ್ ಬಂದಿದ್ದೀವಿ.
ಲೋಕೇಶ್ ಸರ್ ಬೇರೆ ಬರ್ತಾರಮ್ಮ, ಬಂದ್ ಬಾಗ್ಲಾಕ್ರಿ.
ಲೋಕೇಶ್ ಅಂಕಲ್.
ಕೈ ಕೈ.
ಸಿರಿಯಕ್ಕ ಕೈ.
ನನ್ನ ತಮ್ಮ ನೋಡಿ ಗೈಸ್, ಅವ್ನು ಹೋಗ್ತಿದ್ದಂಗೆ ಪೂರಿ ಕೊಡ್ತಾರೆ ಅಂತ ಗೊತ್ತು ಅವನಿಗೆ, ಅದಕ್ಕೆ ಓಡೋಗ್ತಿದ್ದಾನೆ, ಕೈ ಓಡ್ತಿದ್ದಾನೆ.
ಯಶು ಸೈಡ್ ಬಾ.
ನಮ್ಮ ದೊಡ್ಡಪ್ಪ ಪಾನಿಪುರಿ ತಿನ್ನೋಣ ಅಂತ ಕರ್ಕೊಬಂದರು. ನಾವು ಪಾನಿಪುರಿ, ಮಸಾಲೆ ಪೂರಿ, ದಹಿ ಪೂರಿ, ಐಸ್ ಕ್ರೀಮು ಎಲ್ಲ ತಗೊಳ್ಳೋ ಅಷ್ಟರಲ್ಲಿ ನಮ್ಮ ಜಾನು ಅಕ್ಕನೂ ಬಂದರು. ಬಂದು ಅವ್ರಿಗೂ ಎಲ್ಲ ಕೊಡಿಸಿ ನಾವು ಐಸ್ ಕ್ರೀಮ್ ಎಲ್ಲ ತಿಂದು ಹೊರಡ್ವಿ. ಎಲ್ಲ ರೆಡಿಯಾಗೋ ಅಷ್ಟರಲ್ಲಿ ಕಲ್ಯಾಣ ವೆಂಕಟರಮಣ ಸ್ವಾಮಿಯವರನ್ನು ಮೆರವಣಿಗೆಗೆ ಕರ್ಕೊಂಡು ಬಂದರು. ಎಲ್ಲ ಇಲ್ಲಿಂದನೇ ದರ್ಶನ ಮಾಡ್ಕೊಂಡ್ವಿ. ನಮ್ಮಮ್ಮ ಅವರೆಲ್ಲ ಫಸ್ಟೇ ರೆಡಿಯಾಗಿ ಹೋಗಿದ್ರು, ಅವರಿಂದನೇ ನಾವು ಹೋದ್ವಿ. ದೇವಸ್ಥಾನದ ಹತ್ರ ಒಂದು ಕಲ್ಯಾಣಿ ಇದೆ, ಅಲ್ಲಿ ತೆಪ್ಪೋತ್ಸವ ಮಾಡ್ತಾರೆ ವೆಂಕಟರಮಣ ಸ್ವಾಮಿದು. ನಾವು ಅದನ್ನು ನೋಡೋಕ್ಕೆ ಅಂತ ಕೊಲ್ಲಾಪುರದಮ್ಮ ದೇವಸ್ಥಾನದ ಹತ್ರ ಇರೋ ಕಲ್ಯಾಣಿ ಹತ್ರ ಹೋಗ್ತಾ ಇದ್ದೀವಿ. ನಾವು ಹೋಗ್ತಿದ್ದಂಗೆ ಪಟಾಕಿ ಎಲ್ಲ ಹೊಡಿಯೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಲೈಟಿಂಗ್ಸ್ ಎಲ್ಲ ತುಂಬ ಚೆನ್ನಾಗಿ ಹಾಕಿದ್ರು, ನೋಡೋಕ್ಕೆ ಎರಡು ಕಣ್ಣು ಸಾಲದು. ಆಮೇಲೆ ಎಲ್ಲ ತೆಪ್ಪ ಎಲ್ಲ ರೆಡಿ ಮಾಡ್ತಿದ್ರು ಅಲ್ಲೇ. ಪಟಾಕಿ ಮಾತ್ರ ತುಂಬ ಚೆನ್ನಾಗಿ ಹೊಡಿತಿದ್ರು.
ಅಲ್ಲೇ ಒಂದು ಇನ್ನೊಂದು ವೆಂಕಟರಮಣ ಸ್ವಾಮಿ ದೇವಸ್ಥಾನ ಇತ್ತು, ಅಲ್ಲೂ ಹೋಗಿ ಬಂದ್ವಿ. ಹೋಗಿ ಅಲ್ಲೇ ಕಲ್ಯಾಣಿ ಇತ್ತಲ್ಲ ಹೆಂಗೂ ತೆಪ್ಪೋತ್ಸವ ನೋಡೋಕ್ಕೆ ಅಂತ ಈ ಕಡೆ ಬಂದು ಕುತ್ಕೊಂಡ್ವಿ. ತೆಪ್ಪೋತ್ಸವನೂ ಅಷ್ಟೇ ತುಂಬ ಚೆನ್ನಾಗಿ ಮಾಡಿದರು. ಅಲ್ಲಿ ಕಲ್ಯಾಣಿ ಇದೆಯಲ್ಲ, ಅದನ್ನು 3 ರೌಂಡ್ ಸುತ್ತಿಸ್ತಾರೆ. ನಾವು 3 ರೌಂಡ್ ತನಕ ನೋಡಲಿಲ್ಲ, ಒಂದು 2 ರೌಂಡ್ ಅಷ್ಟೇ ನೋಡ್ಕೊಂಡು ಬಂದ್ಬಿಟ್ವಿ. ಮುಗಿಸ್ಬಿಟ್ಟು ಕೇಶವಸ್ವಾಮಿ ದರ್ಶನ ಮಾಡೋಣ ಅಂತ ಬಂದ್ವಿ. ಬಂದರೆ ಏನು ಕೇಳ್ತೀರಾ, ಅಲ್ಲಿ ಫುಲ್ಲು ಜನ, ಜಾತ್ರೆ. ಒಂಚೂರು ಆ ಕಡೆ ಈ ಕಡೆ ಹೋಗೋಕ್ಕೂ ರಶ್ಶು. ಎಷ್ಟು ರಶ್ ಇತ್ತು ಅಂದರೆ ಅಲ್ಲಿಗೆ ಹೋಗೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಬಂದ್ವಿ. ಅಲ್ಲಿ ಪಟಾಕಿ ಹೊಡೆಯೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟು ನಾವು ಬರ್ತಿದ್ದಂಗೆ. ಪಟಾಕಿ ಹೊಡೆದಿದ ತಕ್ಷಣ ನಾವು ಒಳಗೆ ಹೋಗೋಣ ಅಂತ ಹೋದ್ವಿ ಎಂಟ್ರೆನ್ಸ್ಗೆ. ಎಂಟ್ರೆನ್ಸು ಅಷ್ಟೇ ತುಂಬ ಚೆನ್ನಾಗಿ ಡೆಕೋರೇಷನು, ಲೈಟಿಂಗ್ಸ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದರು. ಎಂಟ್ರೆನ್ಸಲ್ಲಿ ಗಣೇಶಂದು ಮೂರ್ತಿ ಇತ್ತು, ಅದು ತುಂಬ ಚೆನ್ನಾಗಿತ್ತು. ದರ್ಶನ ಎಲ್ಲ ತುಂಬ ಚೆನ್ನಾಗಾಯಿತು. ದರ್ಶನ ಮುಗಿಸ್ಕೊಂಡು ಬರ್ತಿದ್ದಂಗೆ ಪ್ರಸಾದ ಕೊಟ್ಟರು, ಲಾಡು ಮತ್ತು ಸಜ್ಜಿಗೆ ಕೊಟ್ಟರು. ಆಮೇಲೆ ತೀಸ್ಕೊಂಡು ಮನೆಗೆ ಹೋದ್ವಿ. ಸೊ ಇದಾಗಿತ್ತು ನಮ್ಮ vlog. Please like, share and subscribe. Thank you.